ಲೈಟ್ ಇಡ್ಬೋದು, ವಾಸು ಚೆನ್ನಾಗಿದೆ. ಟೈಲ್ಸ್ಗಳು ಬರ್ತಾವಲ್ಲ ಆ ಥರ.
ಹ್ಞೂ, ಟೈ ಅದ್ರದ್ದೇನೆ ಕಣಿ, ಟೈಲ್ಸ್ ಕಲ್ಲಲ್ಲೇ ಮಾಡಿರೋದು.
ಹ್ಮ್ ನೋಡ್ಲಿ, ಟೀ ಸಾಸರ್ ಇಡೋದು. ಮತ್ತೆ ಬುದ್ಧ ಚೆನ್ನಾಗಿದೆ.
ಎಷ್ಟು ಚೆನ್ನಾಗೈತೆ.
ಆ ಕಡೆಯಿಂದ ಬರೋಣ ಬಾ ಅಲ್ಲಿ ಬುದ್ಧನ್ಗೆ.
ಕಾಟನ್ ನೋಡು, ಅವ್ರದ್ರಲ್ಲಿ ಇದರಲ್ಲೇ ಮಾಡಿರೋದು. ಇಲ್ಲ, ಬೈ ಹ್ಯಾಂಡಲ್ ಮಾಡೋರು, ಕೈಯಲ್ಲಿ ಮಾಡಿರೋದು. ಅದು ವಾ ಇನ್ನೇನಂತ ಕಂಡೆ.
ಹಾ ಹಾ ಅವೆಲ್ಲ ಮಾಡಿ ನೋಡಿ, ಇಲ್ಲಿ ನೋಡಿ ಮಾಡಿ.
ಎಲ್ಲ ವೆರೈಟೀಸ್ ಉಪ್ಪಿನಕಾಯಿಗಳು. ರೈಸ್ ರೈಸ್.
ಬುದ್ಧ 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 ಬಾ ಅಲ್ಲಿ.
ಹಾಂ, ಹಾಯ್ ಮಚಾಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತು ಬಂದುಬಿಟ್ಟು ನಾನು ಬಂದಿರೋವಂಥದ್ದು ಏನಪ್ಪ ಅಂದರೆ, ತುಂಬ ಆಧ್ಯಾತ್ಮಿಕವಾದಂಥ ಶಾಪಿಂಗ್ಗಳು ಬೇಕು ಅಂತ ಹೇಳಿದ್ರೆ ಸಹಾರಾಗೆ ಬನ್ನಿ. ಸಹಾರಾದಲ್ಲಿ ತುಂಬ ಥರದ ವೆರೈಟೀಸ್ ಆಫ್ the ಶಾಪಿಂಗ್ಗಳು ಸಿಗುತ್ತೆ. ಇದು ಇವತ್ತಿನ ಒಂದು ಲಾಗ್ನಲ್ಲಿ ನಿಮಗೆ ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಕೆಲವರು ಎಲ್ಲ ಮಣ್ಣಿನ ಮಡಿಕೆಗಳು ಎಲ್ಲಿ ಸಿಗುತ್ತೆ ಅಂತೆಲ್ಲ ಕೇಳಿದ್ರಿ, ಕಾಲ್ ಮಾಡಿದ್ರಿ, ಕಮೆಂಟ್ ಹಾಕಿದ್ರಿ. ಸೊ ಇಲ್ಲಿ ಎಲ್ಲ ಥರದ ವೆರೈಟೀಸ್ ಸಿಗುತ್ತೆ. ಸೊ ಈ ವೆರೈಟೀಸ್ ಬಗ್ಗೆ ನಿಮಗೆ ಇವತ್ತಿನ ಲಾಗ್ನಲ್ಲಿ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ತೀನಿ. ಬನ್ನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಲಾಗ್ಗೆ ಎಲ್ರಿಗೂ welcome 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 to my YouTube channel. Three fifty, ये ಫೋರ್ ಫಿಫ್ಟಿ. ಕಾಲ नहीं होता है. ಕಾಲ್ ಚೈನ್ ನೋಡು ಎಷ್ಟು ಚೆನ್ನಾಗಿದೆ.
ಇದೇ ಚೆನ್ನಾಗಿ ಕಲರ್.
और सब देख लो, ये सभी आपके साइज में वन टू थ्री, आपको जो डिस्प्ले में चाहिए वो मिल जाएगा मैडम।
ಹ್ಞೂ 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 ಹ್ಞೂ
टाइट है, ये लूज है, आप वेयर भी मार सकते हो। यूज करो जाके मैडम, कोई प्रॉब्लम नहीं। एक्सचेंज टू फिफ्टी मैडम
ಹ್ಞೂ
इसका सेट है। ऑनलाइन चेक करो, थाउजेंड फाइव हंड्रेड का सेट दिखाएगा इधर तो फाइव हंड्रेड में
ನೀನು ತಲೆ ಕೆಡ್ಸ್ಕೊಬೇಡ, ನಾನು ಒಂದು ಹೇಳ್ತೀನಿ. ನನಗೆ ನೀನು ಬೆಳಗ್ಗೆ ಫೋನ್ ಮಾಡು, ನಾಳೆ ಬೆಳಗ್ಗೆ ಮಾಡು, ನಿನ್ಗೊಂದು ಹೇಳ್ತೀನಿ.
तुमको जब गलत हम इधर रहे उसके बाद नहीं मिलेगा।
ಹಂಗೇನಾದ್ರು ಮಾಡಿಸಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದೆಲ್ಲ ಏನು ಅಂದರೆ ತ್ರೀ ಮಂತ್ಸಲ್ಲಿ ಮುಗ್ದೋಗುತ್ತೆ.
मुझे तो यही घर में भी
ಮೂರು ತಿಂಗಳಲ್ಲಿ ಅವನ ಇರಲ್ಲ ಅದು,
पहले
ऐसा, ऑफिस में भी
ಆಯಿತಾ?
पहनो, जब
ऐसा।
ಖಂಡಿತವಾಗ್ಲೂ ನಾನೇನೋ ಒಂದು ಹೇಳ್ತೀನಿ, ಆ ಥರ ಮಾಡು.
पहले पहन के देखो, देखोगे जब बताना आप हमको मैडम।
वो भी बन सकते हैं ना छोटा सा।
वो टाइट करने का आएगा वो। आप आप जब एक बार यूज़ करोगे खाली पैंट ढूंढोगे किधर मिलता है।
ಸೊ ಹುಡುಗಿ ಎಲ್ಲಮ್ಮ ಸಿಗ್ತಾಳೆ ಈಗಿನ ಕಾಲದಲ್ಲಿ, ಎಲ್ಲ ಇರೋರಿಗೆ ಕೋಟಿ ಕೋಟಿ ಆಸ್ತಿ ಇರೋರಿಗೆ ಹುಡುಗಿರಿಲ್ಲ.
चार इतना सिक्स फाइव दे रहे हैं।
नहीं, बाद ही वापस।
ओनली कैश दे दो मैडम। मैडम लॉस मैडम मान जाओ, नो प्रॉब्लम, ऐसा नहीं रखता मैडम, रिटर्न कर देता मैडम, लॉस हो जाएगा, बात मान जाओ मैडम।
ये तो देना ही तो पैसे तो रख रखो ऐसा। हाँ। वाह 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 वाह।
ಎಲ್ಲ ಥರದ್ದು ಸ್ಕ್ರೀನರೀಸ್ಗಳು ಸಿಗುತ್ತೆ ನೋಡಿ, ಯಾವ ಥರ ಬೇಕು. ಎಲ್ಲಿ ಇಲ್ಲ ಯಾರು ಎಲ್ಲೋದ್ರಿ?
ಆ ಥರ ತಗೋಬೇಕು ಕಣೆ ಮೆಟ್ಲಿಗೆ ಹಾಕೋಕ್ಕೆ. ಎಲ್ಲಿ ಇವರು?
ಅಲ್ಲೇ ಅವನಲ್ಲ ಮೆಟ್ಲ ಮೇಲೆ ಹಾಕಕ್ಕೆ ಸೆವೆನ್ ಫಿಫ್ಟಿ ಒಂದು ಸೆಟ್.
ಅದು ಏನು ರೇಟು?
सेट आएगा madam, seven
ಮೂರಕ್ಕೆ ಮೂರಕ್ಕೆ ಸೆವೆನ್ ಫಿಫ್ಟಿ ಕಣೆ.
ಹಾಂ,
seven fifty three piece.
Three piece seven fifty.
ನೀನು ಸ್ಟೆಪ್ ಮೇಲೆ ಹಾಕ್ಬೋದು ಕಣೆ.
ये फाइव फिफ्टी आएगा स्मॉल साइज।
ಅದು ಫೈವ್ ಫಿಫ್ಟಿ ಅಂತೆ.
Five fifty.
ಹ್ಞೂ, ಸೆಟ್ ಅದು. ಇದೊಂದು ಹಾಕು, ಇದು ಹಾಕ್ಬೋದು ನೀನು.
स्मॉल में देखो बड़े साइज में
ಮೂರು ಸೆಟ್ಟಿಗೆ ಏಳ್ನೂರೈವತ್ತು. ನೋಡು, ಚೆನ್ನಾಗಿ.
ಯಾವುದು?
ಕಮ್ಮಿ ಇಲ್ವಾ?
फिफ्टी कम दे दो।
ಹಾಂ, ಫಿಫ್ಟಿ ಕಮ್ಮಿ ಅಂತೆ.
ಬುದ್ಧ ಇದಾನಲ್ಲ, ಬುದ್ಧಂದು ಸೆಟ್ ಆಯಿತು. ಮೂರು ಬುದ್ಧ ನೋಡೋದು. ಅದೇ ನಾಟದು
ಚೆನ್ನಾಗಿಲ್ಲ.
ಅದು ಚೆನ್ನಾಗೈತೆ. ಆ ವ್ಯಕ್ತಿಗಳಿದಾಳಲ್ಲ, ಒನ್ ಟೂ ತ್ರೀ, ಅದು ಮೂರು ಚೆನ್ನಾಗೈತೆ.
ಹಾಂ,
ಬಿಟ್ಟರೆ ಇದು ಚೆನ್ನಾಗೈತೆ, ಯಾವುದು ಕೃಷ್ಣ ಆ ಕಡೆ ಈ ಕಡೆ ರುಕ್ಮಿಣಿ, ಆ ಸೆಟ್ ಚೆನ್ನಾಗೈತೆ. ಬಿಟ್ಟರೆ ಕಾರ್ಡ್ ಚೆನ್ನಾಗೈತೆ. ಒನ್ ಟೂ ತ್ರೀ ಮೂರು ತಗೋ, ಇನ್ನು ಬಿಟ್ಟರೆ ಇನ್ನು ಯಾವುದೂ ಇಲ್ಲ. ಅಷ್ಟು ಚೆನ್ನಾಗಿದೆ.
ಫೈವ್ ಹಂಡ್ರೆಡ್ ಅದೇ ಕೊಡು ವೇಳೆ ರಿವಾಲ್ವ್ ಮಾಡಿ.
बहुत ज़्यादा बहुत ज़्यादा
ಹಿಂದಿ ಬರ್ತಲ್ಲ ಮಾತಾಡು.
हाँ, पाँच सौ में हो दियो लेती.
बहुत ज़्यादा। सिक्स फिफ्टी दे दो आपके लिए।
पाँच सौ पाँच सौ ये कितना होता है?
वो फोर थाउजेंड फाइव हंड्रेड होगा आपके लिए। सिक्स fifty का four thousand five hundred
Four seven four thousand five.
ನಾಲ್ಕು ಸಾವಿರದ ಐದುನೂರು.
My God,
आपके लिए सिक्स हंड्रेड दे रहा हूँ, नहीं तो सेवन फिफ्टी फिक्स है इसका। ले जाओ, इसलिए दे रहा हूँ मैं। कौन सा वाला इसमें लेना?
ನನಗೆ ಅದು ಬೇಕು. ಫೈವ್ ಹಂಡ್ರೆಡ್ ಅಂದರೆ ಹೇಳಿ. ಆ ಆ ಹುಡ್ಗಿದಿರೋದು ನಾನು ಇನ್ನು ನೈ ಗರ್ಪೆ.
Five hundred five five hundred five hundred तो सेवन फिफ्टी फिक्स है, सेवन फिफ्टी फिक्स
ಏ ಮನೆಗೆ ಅಂಥದ್ ಮೇಲೆ ಹಾಕೋಕೆ ಚೆನ್ನಾಗಿರುತ್ತೆ.
ಅದಕ್ಕೆ ಹೇಳ್ತಾ ಇರೋದು ಕಣೆ.
चार्ज।
ಏಳ್ನೂರ ಹೇಳ್ತಾವನೆ.
ಆ ಕೃಷ್ಣನ್ ತಗೋ.
तो आप ले जाओ, इसलिए मैं आपको दे रहा हूँ सिक्स
तुम्हें दे देंगे तो दियो, इसमें क्या भी नहीं। मैं बोल रहे फाइव हंड्रेड वो वो नहीं चाहिए, छोटा हो बहुत दिखरेच नहीं वो.
फाइव हंड्रेड का वो आता है इसमें। सेवन फिफ्टी है इसका, हंड्रेड रुपीज़ में कम दे रहा हूँ, इससे ज़्यादा नहीं।
ಕ್ಯಾ ಗ್ಲಾಸು ಅದೆಲ್ಲ ಆಫೀಸ್ಗೆ ಕಣೆ, ಆಫೀಸ್ ತಗೋ.
ಹ್ಞೂ, ಸ್ಮಾಲ್ ಸ್ಮಾಲ್.
ಹಾಂ,
ಅದು ಹೇಳು.
ಮೇಲ್ಗಡೆದು ಓಕೆನಾ?
हम्म फाइव हंड्रेड नहीं, वो उसमें कुछ भी नहीं मिलता मैम।
ಫೈವ್ ಹಂಡ್ರೆಡ್.
सिक्स फिफ्टी दे दो आप।
ನೀನು ಹೇಳ್ತಾ ಇರೋದೇ ಅಷ್ಟು.
नहीं, उसमें सेवन हंड्रेड रुपीज़ मैम कम करके दे दिया।
कम करके देना तुम लोग, कम करके दिए तो वो लेगा। हाँ
हंड्रेड मैम, किसी को भी वो सेवन फिफ्टी है, आप ले जाओ, इसलिए हंड्रेड रुपीज़ में आपको कम दे रहा हूँ।
हाँ, हम कपड़े लिए कम करके दिए, वो क्या बोले वो प्राइस के कम किए।
हंड्रेड रुपीज़ कम कर लिया ना मैम, वो सेवन फिफ्टी फिक्स है।
ನೋಡಿ, ಕಮ್ಮಿ ಮಾಡಿ ಕೊಡಿ, ಕಮ್ಮಿ ಮಾಡಿ ಕೊಡಿ.
तीन पीस आता है, सिंगल पीस नहीं आता उसके।
ಆಗಲ್ವಾ?
सिक्स फिफ्टी फाइव हंड्रेड में आएगा नहीं ना मैम, उसमें नहीं बचता कुछ।
ಇಲ್ಲಿ ಬರಲಿ ಮತ್ತೆ ಸಾಕು ನೀನು.
ಅದು ಚೆನ್ನಾಗತ್ತಲ್ವಾ?
ಅದು ಚೆನ್ನಾಗಿದೆ. ಮನೆ ಮೇಲೆ, ದೇವ್ರ ಮನೆ ಮೇಲೆ ಇದಿಟ್ಟರೆ ಸಾಕು ನೀನು. ನೋಡಿ ನೋಡಿ, ನಿಮ್ಮ ಮನೆ ಮೇಲೆ ಅದು ಇಲ್ಲ ಇದು ಇಲ್ಲ. ಈ ಗಣೇಶನ.
ಪ್ರೈಸ್ ಕೇಳ್ಬೇಕು ಕಣವ.
ಏ ಎಷ್ಟು ಕಿತ್ನೆ ಕಾ ಗಣೇಶ पंद्रह हजार. ये ये बारह डिफरेंट है क्या स्टोन? ಹ್ಮ್ ಇದು ಚೆನ್ನಾಗತ್ತೆ ಅಲ್ಲ?
Price price Price.
Buddha Buddha Buddha.
ನನ್ನ ಬುದ್ಧನ್ ಜಾಸ್ತಿ, ನಮ್ಮ ಮನೇಲೆಲ್ಲ ಫುಲ್ ಬುದ್ಧನೇ ಇರೋದು.
ಇದರಿ ಇದರಿ ನೋಡಿ ಎಷ್ಟು ಇದೆ ವೆರೈಟೀಸ್ ವೆರೈಟೀಸ್ ಸ್ಟೋನ್ ವೆರೈಟೀಸ್ ಇದೆ ನೋಡಿ. ಮ್ಯಾಟ್ಗಳು ಬೇಡ ಕಣೋ, ಮ್ಯಾಟ್ಗಳು ಎರಡು ಮೂರು ಮ್ಯಾಟ್ಸು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ವಲ್ಲ,
ಚೆನ್ನಾಗೈತೆ ಇದೆಲ್ಲ ಡಿಫ್ರೆಂಟಾಗಿ.
ಬಾಳಿಕೆ ಬರುತ್ತೆ ಕಣೆ, ಬಾಳಿಕೆ ಇರುತ್ತೆ, ಚೆನ್ನಾಗುತ್ತೆ.
ಹ್ಞೂ
ಕೇಳಿ ಅಲ್ಲ, ಅಂಗಡಿಲೂ ಅದೇ ರೇಟ್ ಕಣಪ್ಪ,
डिफरेंट रेट आता है ना इसमें, क्वालिटी अलग है। हाँ समझ रहा हूँ मैडम, अंगड़ी में वही रेट है।
ಅದೇ ತೊಗೊಂಡು
देखो कमी कर देगा, डिस्काउंट कर देगा, ट्वेंटी परसेंट डिस्काउंट हो जाएगा।
ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟು.
ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್.
ಇಪ್ಪತ್ತು ಪರ್ಸೆಂಟ್.
ಇನ್ನು ಕ್ವಾಲಿಟಿ ಬೇರೆ ಬೇರೆ ಕ್ವಾಲಿಟಿ ಐತೆ ಇದರಲ್ಲಿ.
ಅದೇ ಏಳ್ನೂರ ಏಳು ಸಾವಿರದ ಆರುನೂರು
थाउजेंड फोर हंड्रेड आएगा डिस्काउंट का।
ಮ್ಯಾಟ್.
हम्म, दिखा दूँ
हाँ नहीं लेते
या कोई छोटा ले लो, बेड के साइड में लगाने के लिए।
हम कार लेके नहीं, बाइक में आको ही कैसे लेके जाएगा, वही प्रॉब्लम है। इसलिए देख के जाके और एक दिन आके लेना है ना, इसलिए हम आ जाए
कार लेके आना।
ಅಯ್ಯೋ ಇವೆಲ್ಲ ಏನಾಕತ್ತೆ ಬಿಡೆ.
ನಾ. ಅವೆಲ್ಲ ಯಾರು ಹಿಡಿಲ್ಲ ಕಣಮ್ಮ. ಉಪ್ಪಿನಕಾಯಿ ತಕವ, ಯಾವ್ದು ಉಪ್ಪಿನಕಾಯಿ ಬೇಕು? ಉಪ್ಪಿನಕಾಯಿ ಉಪ್ಪಿನಕಾಯಿ ಎಲ್ಲ ವೆರೈಟೀಸ್ ಉಪ್ಪಿನಕಾಯಿಗಳು.
ನೈಂಟಿ ಟೂ ಟಚ್ ಅಂತ ಕಣವ.
ಟ್ವೆಂಟಿ ಇದೆ ಮೇಡಮ್ ಅದು ಮ್ಯಾಟ್ ಕ್ಲಿಪ್ ಇಪ್ಪತ್ತು.
ಮಳೆ ಬೇರೆ ಬಂದ್ಬಿಡ್ತು, ಮಳೆ.
ನಾರಾಯಣ
ಟೀ ಇವತ್ತೇ ಕೊಡ್ತೀರಾ, ನಾಳೆ ಕೊಡ್ತೀರಾ?
ಬರ್ತಾ ಮಳೆ ಬರ್ತಾ ಇದೆ, ಕುತ್ಕೊಳ್ಳಿ. ಎಲ್ಲಿ ಮಳೆ ಮಳೆ ಇರ್ತದೆ.
ಸಹರ ಬಂದ್ಬಿಟ್ಟು ಈ ಒಂದು exhibition ಬಂದು ಮೈಸೂರಿನ ಹಳೆಯ ಡಿ ಸಿ ಆಫೀಸ್ ಹಿಂಭಾಗದಲ್ಲಿದೆ. ಇದು ತುಂಬ ಪ್ರಸಿದ್ಧಿಯಾಗಿದೆ. ತುಂಬ ವೆರೈಟೀಸ್ ಆಫ್ the ಎಲ್ಲ ರೀತಿ ಮನೆಗೆ ಬೇಕಾದಂಥ ಗೃಹೋಪಯೋಗಿ ವಸ್ತುಗಳೆಲ್ಲ ಥರದಲ್ಲೂ ಸಿಗುತ್ತೆ. ಬಟ್ಟೆಗಳೆಲ್ಲ ಚೀಪ್ ಆ್ಯಂಡ್ ಬೆಸ್ಟಲ್ಲಿದೆ. ರಾಜಸ್ಥಾನ್ ಸ್ಯಾರೀಸ್ಗಳು, ಬಟ್ಟೆಗಳು ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಒಂದು ಸತಿ ವಿಸಿಟ್ ಮಾಡಿ ನೋಡಿ ಹೇಗಿದೆ ಏನು ಎತ್ತ ಅಂತ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ಜಸ್ಟ್ ನಾನು ಹೋಗಿದ್ದೆ. ಸೊ ನನ್ನಿಂದ ನೀವು ತಿಳ್ಕೊಳ್ಳಿ, ನಿಮಗೂ ಅದು ಅನುಕೂಲ ಆಗಲಿ ಅಂತ ಮಾಡಿದ್ದು. ಸೊ ಇದರಲ್ಲಿ ತುಂಬ ನಿಮಗೆ ಯಾಕಂತೇಳಿದ್ರೆ ನಾವು ಒಂದು ಮಾಲಲ್ಲಿ ತೊಗೊಳೋದಕ್ಕೂ ಒಂದು ಇದರಲ್ಲಿ ತೊಗೊಳೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ, ಅಷ್ಟೇ ನಾಜೂಕಾಗಿರುವಂಥ ಒಂದು ಒಳ್ಳೆ ಐಟಮ್ಸು ಇವಾಗ ನೀವು ಇಲ್ಲಿ ತೊಗೋಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ಏನಾದ್ರು ಬೇಕು ಅಂದರೆ ಖಂಡಿತ ತಿಳಿಸಿ. ಇದ್ರ ಜೊತೆ ಬಂದು ಮಡಿಕೆಗಳು ತುಂಬ ಕೇಳ್ತಾಯಿದ್ರಿ. ಈ ಮಡಿಕೆಗಳು ಏನಪ್ಪ ಅಂತೇಳಿದ್ರೆ ಇದರಲ್ಲಿ ಎಸ್ ಇದರಲ್ಲಿ ಅಡುಗೆ ಮಾಡಿ ತಿನ್ನೋದ್ರಿಂದ ನಮಗೆ ಮಲ್ಟಿಪ್ಲೈ ಆದಷ್ಟು ಟೂ ಪಾಯಿಂಟ್ ಎರಡು ಪರ್ಸ್ ಎರಡು ಪಟ್ಟಷ್ಟು ನಮಗೆ ಆರೋಗ್ಯದಲ್ಲಿ ಹೆಚ್ಚಿನದಾಗಿ ಗಮನ ಇರುತ್ತೆ ಮತ್ತು ಆರೋಗ್ಯ ತುಂಬ ಒಳ್ಳೆಯದು. ಯಾಕಂತೇಳಿದ್ರೆ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದು. ಫಸ್ಟು ಏನಂತೇಳಿದ್ರೆ ಏನೇ ಮಾಡಲಿ ಎಣ್ಣೆ ಐಟಮ್ಸು ನೀವು ಬರೀ ಇದರಲ್ಲಿ ಇಡ್ತೀನಿ ಅಂದರೆ ಫಸ್ಟು ಎಣ್ಣೆ ಹಾಕಿ ಒಲೆ ಮೇಲೆ ಇಡಬೇಕು. ಯಾಕಂದರೆ ಹಾಗೆ ಇದರಲ್ಲಿ ಇಡಬಾರ್ದು. ಸೊ ಎಣ್ಣೆ ಹಾಕಿ ಇಡೋದ್ರಿಂದ ತುಂಬ ಚೆನ್ನಾಗಿ ಒಳ್ಳೆ ಬಾಳಿಕೆ ಬರುತ್ತೆ. ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಸಾರದಲ್ಲಿ ಎಲ್ಲ ಥರ ವೆರೈಟೀಸ್ ಇದೆ. ಖಂಡಿತವಾಗಲೂ ಈ ವೆರೈಟೀಸ್ಗೆ ನಾನು ತುಂಬ ಫಿದಾ ಆಗ್ಬಿಟ್ಟಿದ್ದೀನಿ. ಯಾಕೆಂದರೆ ವೆರೈಟೀಸ್ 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 ತುಂಬ ವೆರೈಟೀಸ್ ಐಟಮ್ಸ್ಗಳು ಮನೆಗೆ, ಗೃಹೋಪಯೋಗಿ ಮನೆಗೆ ಏನೇನು ಬೇಕು ಐಟಮ್ಸ್ ಎಲ್ಲ ಸಿಗುತ್ತೆ. ಒಂದು ಕಡೆಯಿಂದ ಬೇಕಾದ್ರೆ ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ. ನೋಡಿ, ಮಣ್ಣಿನ ಇಟ್ಟಿಗೆ ಆಗಿರ್ಬೋದು, ಆ ದೀಪಗಳಾಗಿರ್ಬೋದು, ಮತ್ತು ಕನ್ನಡಿಗಳು, ಇದ್ರದ್ದು ಹಳೆ ಚೇರ್ಗಳು ಬರುತ್ತಲ್ಲ, ಡಿಸೈನ್ ಚೇರ್ಸ್ಗಳು ಅತ್ತೇವಾಗಿರ್ಬೋದು. ಸೊ ವೆರೈಟೀಸ್ ಆಫ್ the ಯಾವ್ದು ಬೇಕು ಯಾವ್ದು ಬೇಡ ಅಂತ ನೀವೇ ಯೋಚನೆ ಮಾಡೋ ಒಂದು ಪರಿಸ್ಥಿತಿ ಬಂದುಬಿಡ್ತೀರ. ನೋಡಿ, ಇಷ್ಟೊತ್ತು ಗಂಟ ನೋಡಿದ್ರಲ್ಲ, ಸಾರಿ ಇಷ್ಟೊತ್ತು ಗಂಟ ನೋಡಿದ್ರಲ್ಲ, ಹೇಗಿತ್ತು ಏನು ನನ್ನ ಒಂದು ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಉಪಯೋಗ ಆಗಿದೆ, ಇದರಿಂದ ಲಾಭ ಇದೆ ಅಂತ ಅನಿಸಿದ್ರೆ ನೀವು ಖಂಡಿತವಾಗಲೂ ಇದನ್ನು ಹೋಗಿ ಪರ್ಚೇಸ್ ಮಾಡಿ, ಮತ್ತು ಅವ್ರಿಗೂ ಒಂದು ವ್ಯಾಪಾರ ಆದಂಗೆ ಆಗಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much.
ಯಾವ ಥರ ವೆರೈಟೀಸ್ ಬೇಕು ಎಲ್ಲ ಥರ ಇದೆ ನೋಡಿ. ಒಂದೇ ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ಬಿಟ್ರೆ ಸಾಕು. So super.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ, ಹೇಗಿತ್ತು ಈ ಒಂದು ಲಾಗ್? ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ ಮತ್ತು ಶೇರ್ ಮಾಡಿ. ಇದು ಹಳೆ ಡಿ ಸಿ ಆಫೀಸ್ ಇದೆಯಲ್ಲ, ಅದ್ರ ಹಿಂಭಾಗದಲ್ಲಿ ಸಾರಾ ಅಂದ್ಬಿಟ್ಟು ಒಂದು ಇದು ರಾಜಸ್ಥಾನ, ಗುಜರಾತು, ಅಸ್ಸಾಮು ತುಂಬ ಕಡೆಯಿಂದ ಬಂದು ಇಲ್ಲಿ ಎಕ್ಸಿಬಿಷನ್ ಮಾಡ್ತಾರೆ. ತುಂಬ ವೆರೈಟೀಸ್ ಆಗಿದೆ. ತುಂಬ ನಿಮಗೆ ಯಾವ ಥರ ಬೇಕು ಎಲ್ಲ ಥರ ಸಿಗುತ್ತೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಇನ್ನೂ ಇದೇ ಥರದ ಮನೆಯ ಒಂದು ಡೆಕೋರೇಷನ್ಸ್ಗೆ ಏನೇನು ಬೇಕೋ ಅದರದ್ದು ವೀಡಿಯೋಸ್ನ ಫುಲ್ ಹಾಕ್ತೀನಿ, ಕಂಪ್ಲೀಟಾಗಿ ನೋಡಿ, ಮಿಸ್ ಮಾಡ್ದೇನೆ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you, thank you so much. ಎಲ್ರಿಗೂ ಧನ್ಯವಾದಗಳು.
ಇನ್ನು ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಡಿಫ್ರೆಂಟಾಗಿ ಫುಲ್ ವಿಡಿಯೋಸ್ ಕ್ವಶನ್ ಕೇಳಿದ್ದೀರಾ, ಅದರದ್ದೆಲ್ಲ ಫುಲ್ ತೋರಿಸ್ತೀನಿ. Thank you so much.